ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ರೈತರು ನಡೆಸುತ್ತಿರುವ ಪ್ರತಿಭಟನೆಗೆ ಬೆಳಗಾವಿಯ ಬಾರ್ ಅಸೋಸಿಯೇಷನ್ ನ್ಯಾಯವಾದಿಗಳು ಮಂಗಳವಾರ ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಸಕ್ಕರೆ ಕಾರ್ಖಾನೆಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕಳೆದ 5 ದಿನಗಳಿಂದ ರೈತರು ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕೆಂದು ಆಗ್ರಹಿಸಿ ಮೂಡಲಗಿ ತಾಲೂಕಿನ ಗುರ್ಲಾಪುರ ಗ್ರಾಮದಲ್ಲಿ ನಿರಂತರವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಸರ್ಕಾರವಾಗಲಿ ಜಿಲ್ಲಾಡಳಿತವಾಗಲಿ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ತಾಕೀತು ಮಾಡದೆ ರೈತರ ಜೊತೆಗೆ ಚೆಲ್ಲಾಟವಾಡುತ್ತಿದೆ ಎಂದು ಹರಿಹಾಯ್ದರು. ಸರ್ಕಾರ ಸಕ್ಕರೆ ಕಾರ್ಖಾನೆಗಳ ಕಪಿಮುಷ್ಟಿಯಲ್ಲಿ ಸಿಲುಕಿಕೊಂಡಿದೆ. ಆದ್ದರಿಂದ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಲು ಸರ್ಕಾರ ಹಿಂದೇಟು ಹಾಕ್ತಿದೆ. ಕೂಡಲೇ ರೈತರ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿ ರೈತರ ಸಮಸ್ಯೆಯನ್ನು ಆಲಿಸಬೇಕು ಎಂದರು.
ಈ ಬಡ ರೈತರಿಗೆ ಆ ಏನ್ ಪ್ರತಿಭಟನೆ ನಡೆದೈತಿ, ಸ್ವತಃ ಯಾರ 10 ರೂಪಾಯಿ ಇಲ್ದ ಸ್ವತಃ ಕೈದಿಂದ ರೊಕ್ಕ ಖರ್ಚು ಮಾಡಿ ಗುರ್ಲಾಪುರ ಕ್ರಾಸ್ ಆತು, ಕಮತ್ನೂರ್ ಕ್ರಾಸ್ ಆತು, ಅಥಣಿ, ಚಿಕ್ಕೋಡಿ ಇಂಥ ರಾಜ್ಯದ ಎಲ್ಲಾ ಕಡೆ ನಮ್ ಇಡೀ ಬೆಳಗಾವಿ ಜಿಲ್ಲೆ ಇಡೀ ರಾಜ್ಯದ ಉತ್ತರ ಕರ್ನಾಟಕ ತುಂಬಾ ಪ್ರತಿಭಟನೆ ನಡೆದ್ರು. ಯಾವ ಒಬ್ಬ ಫ್ಯಾಕ್ಟರಿ ಮಾಲೀಕರು ರಾಜಕಾರಣಿ ಅಲ್ಲಿ ಬಂದಿಲ್ಲ ಇಲ್ಲಿವರೆಗೂ. ಅವ್ರ ರೈತರಿಗೆ ಒಂದೇನೋ ಭರವಸೆ ಕೊಟ್ಟಿಲ್ಲ. ಅದಕ್ಕ ಸರ್ಕಾರದ ಕಿವಿ ಮತ್ತು ಚರ್ಮ ಬಹಳ ದಪ್ಪ ಆಗೈತಿ. ಅದಕ್ಕ ಈ ರೈತರ ಅಳಲು ಅವ್ರಿಗೆ ಎಲ್ಲಿ ತನಕ ಕೇಳಿಸೂ ಇಲ್ಲ. ಮತ್ತ ಇದನ್ನ ಇದೇ ರೀತಿ ಅವ್ರ ಮೊಂಡತನ ಆ ಕಾರ್ಖಾನೆಗಳ ಮಾಲೀಕರ ಲಾಬಿಗೆಲ್ಲಿರೋ ಸರ್ಕಾರಗಳ ಮನದ ಆ ರೈತರಿಗೆ ಏನ್ ಬೆಂಬಲ ಬೆಲೆ 3500 ಅವ್ರದ್ದು ಏನ್ ಬೇಡಿಕೆ ಐತಿ ಅದು ಕೊಡ್ಲಿಲ್ಲ ಅಂತಂದ್ರ ಮುಂದಿನ ದಿನದಾಗ ಈ ಸರ್ಕಾರಗಳಾತು ಮತ್ತು ಫ್ಯಾಕ್ಟರಿ ಮಾಲಕರು ಏನದಿರಲ್ಲ, ನೀವೆಲ್ಲರೂ ದೊಡ್ಡ ಒಂದ ಕೆಟ್ಟ ಪರಿಸ್ಥಿತಿ ಅನುಭವಿಸ್ಬೇಕಾಗ್ತೈತಿ. ರೈತರ ಶಾಪ ನಿಮ್ಮನ್ನ ಬಿಡುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಈಗ ಏನು ರಾಜ್ಯ ರೈತ ಸಂಘ ಮತ್ತು ಅವ್ರೇನ್ ಪ್ರತಿಭಟನೆ ಮಾಡ್ಲಿಕತ್ತಾರೋ ಕಬ್ಬಿಣ ಬೆಂಬಲ ಬೆಲೆ ಸಲುವಾಗಿ 3500 ಏನ್ ಬೇಡಿಕೆ ಐತಿ, ಅದಕ್ಕ Belagavi Bar Association ಸಂಪೂರ್ಣ ಅವ್ರಿಗೆ ಬೆಂಬಲ ಕೊಡತೈತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
गेले 5-6 दिवस उसाला हमीभाव मिळावा म्हणून जे काय आंदोलन करतायत त्यांना पाठिंबा देण्यासाठी आज आपण जमलो आहोत. वास्तविकता ह्या देशामध्ये आम्ही सगळेजण शेतकऱ्याचीच मुलं आहोत आणि ज्या वेळेला शेतकऱ्यावर अन्याय होतोय त्यावेळेला आम्ही सगळे शेतकऱ्याच्या पाठिंबा उभा राहणं हे आमचं कर्तव्य आहे. कशासाठी की शेतकरी आहे म्हणून आपण सगळेजण जगतोय आणि शेतकरी पिकवतोय म्हणून आम्ही आज खातोय आणि शेतकरी जे अन्न आहे तोच आज आमचा पोशिंदा आहे. आणि समजा जर शेतकरीच उपाशी असेल तर आम्ही तुम्ही नुसतं मिजासकी मारून काही होणार नाही. आज वास्तविकरित्या बघितलं की गेली 2014ला ज्या वेळेला केंद्रामध्ये सरकार आलं मोदी साहेबांचं, तिने आम्हाला सांगितले की तुम्हाला डबल भाव देतो म्हणून, तुमचं जे काय उत्पादन आहे त्याला डबल भाव देतो असं सांगणारं जे सरकार होतं, परंतु गेली <clears throat> 10 वर्ष झाली, 12 वर्ष झाली आम्ही वाट पाहत आहोत, आज आम्हाला डबल भाव मिळालेला नाही आहे. त्यानंतर जे ऊसाचं जर उत्पादन बघितलं की 2012ला आम्हाला 3000 भाव मिळाला होता.
2012ला ज्यावेळेला आपण इथं पाठवलं होतं ऊस, त्यावेळेला आम्हाला 3000 भाव मिळाला होता. 2012 पासून तो आज तगत 2015-25 पर्यंत 3000च भाव आहे. परंतु जर आपण याचा उत्पन्नाचा जर खर्च बघितलं ऊसाचा, तर आज जे लेबर चार्जेस आहेत ते डबल झालेले आहेत. त्याचबरोबर आज जो काही खता
ಸಿಟಿ ಅವರು, IT BT ಅವ್ರು ಬೆಳಿತಾರ ಹಾಲ, ರೈತರು ಬೆಳಿಬೇಕು, ಎಮ್ಮಿ ಕಟ್ಟಬೇಕು, ಆಮೇಲೆ ಬೆಳ್ಳ ಬೆಳೆತನಕ ನೀರು ಹಾಸಬೇಕು. ನೀವು ಒಳ್ಳೆ ಒಳ್ಳೆ ದವಸ ಧಾನ್ಯಗಳನ್ನ ಮಾರ್ಕೆಟ್ ಕೊಡ್ತಾರ ಅವ್ರು. ಆಮೇಲೆ ಒಳ್ಳೆ ಒಳ್ಳೆ ದವಸ ಧಾನ್ಯಗಳು ಮಾರ್ಕೆಟ್ ಕೊಟ್ಟು ಇವತ್ತು ಯಾವುದೇ ಗೌರ್ಮೆಂಟ್ ಬರಲಿ, ಯಾವುದೇ ಸರ್ಕಾರ ಬರಲಿ ಸ್ವಾಮಿ, ದೇಶಕ್ಕೆ ಅನ್ನ ಹಾಕುವಂತ ರೈತ ಇವತ್ತು ಯಾರಾದ್ರೂ ಬದುಕ್ತಾರಂದ್ರ ದೇಶದಕ್ಕ ಅನ್ನ ಹಾಕ್ತಕ್ಕಂಥ ರೈತ ಇವತ್ತು ಅನ್ನವನ್ನ ಕೊಡ್ತಾ ಇದ್ದಾನೆ. ಯಾರು ಇವತ್ತು ಕಂಪ್ಯೂಟರ್ ಒಳಗೆ ನಾವು ಭತ್ತ ಮತ್ತು ರಾಗಿ ಬೆಳೆಕಾಗ್ತದ? ಅದಕ್ಕೆ ಕಂಪ್ಯೂಟರ್ ಒಳಗೆ ಬೆಳೆಕಾಗುದಿಲ್ಲ. ಅದಕ್ಕೆ ದಯಮಾಡಿ ಈ ಕಂಪ್ಯೂಟರ್ ಯುಗದಾಗೂ ಕೂಡ ನೀವು ರೈತರನ್ನ ನೋಡ್ಬೇಕು, ಅವರೆಲ್ಲ ನೋಡ್ಬೇಕು. ಗಂಡ ಹೆಂಡತಿ ಕೂಡಿ ರಾತ್ರಿ ಲಾಟಾನಿ ಹಿಡ್ಕೊಂಡು ನೀರು ಹಸ್ತಾರ ಸ್ವಾಮಿ ಹೊಲದಾಗ. ಅದಕ್ಕಾಗಿ ದಯಮಾಡಿ ರೈತರಿಗೆ ಈಗ ಕರ್ನಾಟಕ ಒಳಗೆ ಯಾಕೆ ಕೊಡಕ್ಕಾಗುದಿಲ್ಲ? ಮಹಾರಾಷ್ಟ್ರ ಒಬ್ರು ನಿನ್ನೆ ಶುಗರ್ ಫ್ಯಾಕ್ಟ್ರಿ ಒಬ್ಬ ಚೇರ್ಮನ್ ಬಂದು 3500 ರೂಪಾಯಿ ಬಿಲ್ ಕೊಡ್ತಾನೆ ಅಂತ ಹೇಳಿದ ಮಹಾರಾಷ್ಟ್ರ. ಯಾಕೆ ಕರ್ನಾಟಕದ ಒಳಗಾಗುದಿಲ್ಲ? ಅದಕ್ಕೆ ಸ್ವಾಮಿ, ನೀವು ಒಂದು ಫ್ಯಾಕ್ಟ್ರಿ ಮಾಲಕ ಆಗಿರ್ತೀರಿ, 4 ವರ್ಷದಾಗ ಮತ್ತೊಂದು ಫ್ಯಾಕ್ಟ್ರಿ ತೆಗಿತೀರಿ. ಈ ರೈತರು ರೊಕ್ಕ ಅಲ್ವಾ ಇದು? ಅದಕ್ಕಾಗಿ ದಯಮಾಡಿ ನೀವೇನ್ ಬೆಳಿತೀರಿ, ಇವತ್ತು ನೀವೇನ್ ನಡೀತದ, ನೀವೇನ್ ಮಾಡ್ತೀರಿ, ಇದೆಲ್ಲ ರೈತರ ಶ್ರಮ ಪಟ್ಟಂತ ದುಡ್ಡಿನಿಂದ ಆಗ್ತದೆ ಸ್ವಾಮಿ. ಅದಕ್ಕಾಗಿ ರೈತರಿಗೆ ಒಳ್ಳೆ ನ್ಯಾಯ ಬೆಲೆ ಒಂದು ಬೆಲೆಯನ್ನು ಘೋಷಿಸಿ ಇವತ್ತು ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತು ರೈತರು ರೊಚ್ಚಿಗೆದ್ರ ಸ್ವಾಮಿ. ರೈತರ ಅತ್ತ ಅಂದ್ರ ಸರ್ಕಾರಕ್ಕೆ ಶಾಪ ಆಗ್ತದ. ದಯಮಾಡಿ ರೈತರು ನಗಬೇಕು, ರೈತರು ಖುಷಿ ಪಡ್ಬೇಕು ಅಂದ್ರೆ ನಿಮ್ಮ ಸರ್ಕಾರ ಚೆನ್ನಾಗಿ ನಡೀತದ. ಅದಕ್ಕಾಗಿ ರೈತರಿಗೆಂದು ತ್ರಾಸ ಮಾಡಬಾರ್ದು ಅಂತ ಹೇಳಿ ಅವರಿಗೆ ಬೆನ್ನೆಲುಬಾಗಿ ಸರ್ಕಾರ ಯೋಗ್ಯ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಕೇಳ್ಕೊತೇನೆ.
ಆರ್ಪಿ ಪಾಟೀಲ್, ಎಸ್ಎಸ್ ಕಿವುಡ್ಸನ್ನವರ್, ಮಂಗಲ ಹಿರೇಮಠ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. News report Sankalpa, KNN news, Belagavi.